ಹೆಲೋ ಎಲ್ರಿಗೂ ನಮಸ್ಕಾರ. ಸೊ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಹೌದು, ನಿಮ್ಮೆಲ್ರಿಗೂ ಗೊತ್ತಿರೋ ತರ ನಮ್ಮ ಹೋಲ್ ಫ್ಯಾಮಿಲಿ ಫಾರ್ಮರ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಮ ಮಲೆನಾಡಿನ ಕಡೆ ಅತಿ ಹೆಚ್ಚು ಭತ್ತವನ್ನ ಬೆಳಿತೀವಿ. ಹಾಗಾಗಿನೇ ಸೊ ನಮ್ಮ ಭಾವ ಒಂದು ಹೊಸ ಕಾನ್ಸೆಪ್ಟ್ ನ ನಿಮ್ಮ ಮುಂದೆ ತಂದಿದ್ದಾರೆ. ಸೊ ಮಲ್ನಾಡ್ ಗದ್ದೆ ಅಕ್ಕಿ ಅನ್ನೋ ಒಂದು ಕಾನ್ಸೆಪ್ಟ್ ನ ತಂದಿದೀವಿ. ನಮ್ಮ ಸ್ಟೋರ್ ಅಲ್ಲಿ two types of rices available ಇದೆ. ಸೊ ಒಂದು ರಾಜ್ಮುಡಿ ರೈಸ್, ಹಾಗೆ ಅನದರ್ ಒನ್ ಸನ್ಮಧು ರೈಸ್. ಇನ್ನು ರಾಜ್ಮುಡಿ ಅಕ್ಕಿ ಬಗ್ಗೆ ಹೇಳೋದಾದ್ರೆ, ರಾಜ್ರಿಗಾಗೆ ಮುಡಿಪಿಟ್ಟಂತಹ ಅಕ್ಕಿ ಅಂತ ಹೇಳಿ ಕರೆಯಲಾಗುತ್ತೆ. ಇದನ್ನ ರೆಡ್ ರೈಸ್ ಅಂತ ಹೇಳಿ ಕೂಡ ಕರೆಯುತ್ತಾರೆ. ಸೊ ರಾಜ್ಮುಡಿ ಅಕ್ಕಿಯಲ್ಲಿ rich in fiber, cholesterol level control ಮಾಡುತ್ತೆ, ಆಂಟಿ ಆಕ್ಸಿಡೆಂಟ್ ಇದೆ. ಸೊ ರೈಸ್ ನ ಬಾಯ್ಲ್ ಮಾಡಿದ್ಮೇಲೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಯಾವುದೇ ತರ ನಿಮ್ಗೆ ಹಾರ್ಡ್ನೆಸ್ ಇರಲ್ಲ. ಅದಕ್ಕಾಗಿನೇ ಸೊ ಡೈಜೆಷನ್ಗೂ ಸಹ ತುಂಬಾ ಹೆಲ್ಪ್ ಆಗತ್ತೆ. ಸೊ ಹಾಗೆ ಸನ್ಮಧು ರೈಸ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ಕಂಪ್ಲೀಟ್ ಆಗಿ ಟಿಫನ್ಗೆಲ್ಲ ಸೂಟೇಬಲ್ ಆಗುತ್ತೆ. ಚಿತ್ರಾನ್ನ, ಪುಳಿಯೋಗರೆ ಹಾಗೆ ಪಲಾವ್ ಏನ್ ಮಾಡ್ತಿರೋ ಅದಕ್ಕೆ ತುಂಬಾ ಉದುರುದ್ರಾಗಿ ಬರೋದ್ರಿಂದ ಚೆನ್ನಾಗಿರತ್ತೆ ಇದು. ನಾವು ಒನ್ ಇಯರ್ ರೈಸ್ ನ ಸೆಲ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಹಾಗೆ ನಾವು ನೋಡಿರೋ ಪ್ರಕಾರ ತುಂಬಾ ಕಡಿಮೆ ಜನ ಅನ್ಪಾಲಿಶ್ ರೈಸ್ ನ ತಿಂತಾ ಇದ್ದಾರೆ. ಹಾಗಾಗಿನೇ ಆರೋಗ್ಯಕರ ಸಮಾಜಕ್ಕಾಗಿ ಉತ್ತಮ ಗುಣಮಟ್ಟದ ಅಕ್ಕಿಯನ್ನ ಪ್ರೊವೈಡ್ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ಏನು ನಾವು ಬೆಳಿತೀವೋ ಅದನ್ನ ಡೈರೆಕ್ಟ್ ಆಗಿ ನಿಮಗೆ ಸೆಲ್ ಮಾಡ್ತಾ ಇರೋದ್ರಿಂದ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ನಿಮ್ಗೆ ಕೊಡ್ತಾ ಇದೀವಿ. ಪರ್ ಕೆಜಿ ನಿಮ್ಗೆ ಸಿಕ್ಸ್ಟಿ ಸಿಕ್ಸ್ ರುಪೀಸ್ ಅಲ್ಲಿ ರಾಜಮುಡಿ ರೈಸ್ ಸಿಗತ್ತೆ. ಹಾಗೆ ಸೊ ಫಿಫ್ಟಿ ಫೋರ್ ರುಪೀಸ್ ಅಲ್ಲಿ ನಿಮಗೆ ಸನ್ಮಧು ರೈಸ್ ಸಿಗತ್ತೆ. So, ನಮ್ಮಲ್ಲಿ ten K G and twenty five K G bag available ಇರೋದ್ರಿಂದ ಸೊ ಯಾರಿಗೆಲ್ಲ ಬೇಕು ದಯವಿಟ್ಟು ನೀವು ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ we are L transportation ಇಂದ ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಮ ಹತ್ರನೇ ಅಕ್ಕಿನ ಕಳ್ಸ್ಕೊಡ್ತೀವಿ. ಹಾಗೆ ಆ, ನಿಮ್ಗೆ ಏನೇ ಡೌಟ್ಸ್ ಇದ್ರೂನು ಸೊ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ನಮ್ಮ ಭಾವ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡ್ತಾರೆ. ನೀವು ರಾಜ್ಮುಡಿ ಅಕ್ಕಿನೇ ಕಂಪೇರ್ ಮಾಡಿ ನೋಡ್ಬೋದು. ನಮ್ಮಲ್ಲಿ ಸಿಕ್ಸ್ಟಿ ಸಿಕ್ಸ್ ರುಪೀಸ್ಗೆ ಪ್ರೊವೈಡ್ ಮಾಡ್ತಾ ಇದೀವಿ. ಬಟ್ ನೀವು ಆನ್ಲೈನ್ ಸ್ಟೋರ್ಸ್ ಅಲ್ಲೆಲ್ಲ ಕಂಪೇರ್ ಮಾಡಿ ನೋಡಿ, ಅರೌಂಡ್ ಹಂಡ್ರೆಡ್ ರುಪೀಸ್ ಮೇಲೇನೆ ಇದೆ. ಸೊ ತುಂಬಾ ಜನ ಕೇಳ್ತಿರ್ತೀರಾ ಅನ್ಪಾಲಿಶ್ ರೈಸ್ ನ ಕೊಡಿ ಅಂತ ಹೇಳಿ. ಅನ್ಪಾಲಿಶ್ ರೈಸ್ ನ ನಾವು ಪ್ರೊವೈಡ್ ಮಾಡ್ಬೋದು, ಬಟ್ ಅದು ಕಹಿ ಬಂದ್ಬಿಡುತ್ತೆ ನೀವು ರೈಸ್ ಮಾಡಿದ್ಮೇಲೆ. ಸೊ ಹಾಗಾಗಿನೇ ಒಂದು ಲೇಯರ್ ನ ರಿಮೂವ್ ಮಾಡಿ ನಿಮಗೆ ಪ್ರೊವೈಡ್ ಮಾಡ್ತಾ ಇರೋದು. ಸೊ ನಮ್ಮಲ್ಲಿ ಏನ್ ನಾವು ಬೆಳಿತೀವೋ ಅದನ್ನ ಡೈರೆಕ್ಟ್ ಆಗಿ ನಿಮಗೆ ಕೊಡೋದ್ರಿಂದ ಸೊ ಯಾವುದೇ ರೀತಿ ಮಿಡ್ ಪರ್ಸನ್ ನಿಮಗೆ ಆ, ಬರೋದಿಲ್ಲ. ಸೊ ಹಾಗಾಗಿನೇ per K G sixty six rupees ಅಲ್ಲಿ ನಿಮಗೆ ತುಂಬಾ ಆಫರ್ಡಬಲ್ ಪ್ರೈಸ್ ಅಲ್ಲೇ ನಾವು ನಿಮಗೆ ಕೊಡ್ತಿದೀವಿ. ನಾವು ಸ್ಟೋರ್ ಓಪನ್ ಮಾಡ್ಲಿಕ್ಕೂ ಮುಂಚೆನೆ ಹ್ಯೂಜ್ ರೆಸ್ಪಾನ್ಸ್ ಬಂದಿದೆ. ಕೊಪ್ಪಳ ಆಗಿರ್ಬೋದು, ಅರಸೀಕೆರೆ, ಹಾಗೆ ಮೈಸೂರು, ಮಂಡ್ಯ ಆ ಕಡೆ ಎಲ್ಲ ತುಂಬಾ ಜನ ರೈಸ್ ನ ತಗೊಂಡಿದ್ದೀರಾ. ಆ, ಯಾರಿಗೆಲ್ಲ ಬೇಕೋ ಆದಷ್ಟು ಬೇಗ ಕಾಂಟ್ಯಾಕ್ಟ್ ಮಾಡಿ. So thank you.